ನಾನು ಸತೀಶ್ ಹೊಸಹಳ್ಳಿ. ಕಾಂಗ್ರೆಸ್ ಮತ್ತು ಬಿಜೆಪಿ ಎರಡೂ ಕೂಡ ತನ್ನದೇ ಆದಂತ ಸಮೀಕ್ಷೆಗಳನ್ನ ಮಾಡ್ತಾ ಇದ್ದಾವೆ. ನಾವಿಷ್ಟು ಗೆಲ್ತೀವಿ, ನಾವಿಷ್ಟು ಗೆಲ್ತೀವಿ ಅಂತ ಒಂದು ಸಮೀಕ್ಷೆಯಲ್ಲಿ ತೊಡಗಿದ್ರೆ, ಆಂತರಿಕ ಸಮೀಕ್ಷೆಗಳನ್ನ ಮಾಡ್ತಾ ಯಾರ್ಯಾರು ಎಷ್ಟೆಷ್ಟು ಗೆಲ್ತಾರೆ ಅಂತ ಚರ್ಚೆ ಆಗ್ತಾ ಇದ್ರೆ, ಇವತ್ತು ಕರ್ನಾಟಕ ಸರ್ಕಾರದ ಮಂತ್ರಿಯೊಬ್ರು, ಪ್ರಭಾವಿ ಮಂತ್ರಿಯೊಬ್ರು ಕಾಂಗ್ರೆಸ್ನ ಆಂತರಿಕ ಸರ್ವೆಯನ್ನ ಬಿಚ್ಚಿಟ್ಟುವ ಮುಖಾಂತರ ಎಲ್ಲರಲ್ಲೂ ಅಚ್ಚರಿಯನ್ನ ಗಳಿಸಿದ್ದಾರೆ. ನಿಜವಾಗ್ಲೂ ಒಂದ್ ರೀತಿ ಎಲ್ರಿಗೂ ಶಾಕ್ ಆಗುತ್ತೆ ಅಂತ ರಿಸಲ್ಟ್ ನ ಕೊಡ್ತಾ ಇದ್ದಾರ. ಎಸ್ ವೀಕ್ಷಕರೇ, ಹಾಗಾದ್ರೆ ಅವ್ರು ಯಾರು, ಏನು ವರದಿಯನ್ನ ಕೊಟ್ಟರು, ಏನು ರಿಸಲ್ಟ್ ಅನ್ನ ಮುಂದಿಟ್ಟಿದ್ರು, ಎಲ್ಲವನ್ನ ನಿಮ್ಮ ಮುಂದಿಟ್ಟು ಹೋಗ್ತಾನೆ. ಅದಕ್ಕೂ ಮೊದಲು ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡ್ಕೊಳ್ಳಿ. ಪಕ್ಕ ಇರ್ತಕ್ಕಂಥ ಬೆಲ್ ಬಟನ್ ಕ್ಲಿಕ್ ಮಾಡಿದ್ರೆ ಎಲ್ಲ ಅಪ್ಡೇಟ್ಸ್ ನಿಮ್ಮ ತಲುಪುತ್ತೆ. ಎಸ್ ವೀಕ್ಷಕರೇ, ಇವತ್ತು ಪ್ರೆಸ್ ಮೀಟ್ ಅಲ್ಲಿ ಕರ್ನಾಟಕ ಸರ್ಕಾರದ ಪ್ರಭಾವಿ ಮಂತ್ರಿಯೊಬ್ಬರು ಮಾತನಾಡ್ತಿರ್ತಾರೆ. ಮಾತನಾಡ್ಬೇಕಾದ್ರೆ ಮೊದಲಿಗೆ ಪೆನ್ಡ್ರೈವ್ ವಿಚಾರವನ್ನ ಮಾತನಾಡ್ತಾರೆ. ಪೆನ್ಡ್ರೈವ್ ವಿಚಾರವನ್ನ ಮಾತನಾಡ್ತಾ ಡಿ.ಕೆ. ಶಿವಕುಮಾರ್ ಅವರ ಹೆಸರು ಕೇಳಿ ಬರ್ತದೆ ಸರ್, ಅದರಲ್ಲಿ ಅವರು ರಾಜೀನಾಮೆಯನ್ನ ಕೊಡ್ತಾರ ಅಂತ, ರಾಜೀನಾಮೆಯನ್ನ ಕೊಡಬಹುದಾ ಅವರು ಅಂತ ಕೇಳಿದ ಪ್ರಶ್ನೆಗೆ ಅವ್ರು ನೇರವಾಗಿ ಉತ್ತರಿಸ್ತಾರೆ. ಅದು ಸಾಕ್ಷಿ ಏನಿದೆ, ಅವರೇ ಮಾಡಿದ ಗ್ಯಾರಂಟಿ ಏನಿದೆ, ಅವರೇ ಇದನ್ನ ಪೆನ್ಡ್ರೈವ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದಾರೆ ಅನ್ನೋದಕ್ಕೆ ಸಾಕ್ಷಿ ಕೊಡ್ಬೇಕಲ್ವಾ? ಸುಮ್ಮನೆ ಯಾರ್ಯಾರು ಏನೇನು ಹೇಳಿದ್ರು ಅಂತ ಹೇಳ್ಬಿಟ್ಟು ಯಾರ ಮೇಲೆ ಕ್ರಮ ಕೈಗೊಳ್ಳಕ್ಕಾಗಲ್ಲ. ಇದು ವಿದೇಶ ಅಲ್ಲ. ವಿದೇಶದಲ್ಲಾದ್ರೆ ಪತ್ರಿಕೆಯಲ್ಲಿ ಒಂದು ಹೆಸರು ಬಂದ್ರೆ ಸಾಕು, ರಾಜೀನಾಮೆ ಕೊಟ್ಟು ಇನ್ವೆಸ್ಟಿಗೇಷನ್ ಮಾಡಿಸ್ತಾರೆ. ಬಟ್ ನಮ್ಮಲ್ಲಿ ಆ ಸಿಸ್ಟಮ್ ಇಲ್ವಲ್ಲ, ನಮ್ಮಲ್ಲ ಸಿಸ್ಟಮ್ ಇಲ್ವಲ್ಲ ಅಂತ ಒಂದು ರೀತಿ ಹೇಳಿಕೆಯನ್ನ ಕೊಡ್ತಾರೆ. ಅದ್ರ ಜೊತೆ ಜೊತೆಯಲ್ಲೇ ಕರ್ನಾಟಕದಲ್ಲಿ ಈ ಬಾರಿ ಎಲೆಕ್ಷನ್ ಏನಾಗಬಹುದು, ಯಾರು ಹೆಚ್ಚು ಗೆಲ್ಲಬಹುದು ಅಂತ ಹೇಳಿದ್ದಕ್ಕೆ ಅವರು ಸಹಜವಾಗಿ ಹೇಳ್ತಾರೆ, ಕಲ್ಯಾಣ ಕರ್ನಾಟಕದಲ್ಲಿ 5ಕ್ಕೆ 5 ಸ್ಥಾನಗಳನ್ನ ಗೆಲ್ತೇವೆ, ಕಲ್ಯಾಣ ಕರ್ನಾಟಕದಲ್ಲಿ 5 ಸ್ಥಾನವನ್ನ ಗೆಲ್ತೇವೆ, ಕಿತ್ತೂರು ಕರ್ನಾಟಕದಲ್ಲಿ 3ರಿಂದ 4 ಸ್ಥಾನವನ್ನ ಸುಲಭವಾಗಿ ಗೆಲ್ತೇವೆ ಅನ್ನೋ ಮಾತನ್ನ ಹೇಳ್ತಾರೆ. ಜೊತೆಗೆ ನೇಹಾ ಪ್ರಕರಣದ ಬಗ್ಗೆ ಮಾತನಾಡ್ತಕ್ಕಂಥ ಅವರು, ನೇಹಾ ಪ್ರಕರಣದಲ್ಲಿ ಅದು ಹುಬ್ಳಿ ಧಾರವಾಡದಲ್ಲಿ ವರ್ಕ್ ಆಗಿರ್ಬೋದು, ಬಟ್ ನಮ್ಮಲ್ಲಿ ವರ್ಕ್ ಆಗಿಲ್ಲ, ನಮಗೇನ್ ಸಮಸ್ಯೆ ಆಗಲ್ಲ, ಈ ಕಡೆ ಇಲ್ಲೋ ಅದು ಎಲ್ಲೂ ಕೂಡ ಯಾವುದೇ ಬೇರೆ ಜಿಲ್ಲೆಗಳ ಸಮಸ್ಯೆ ಆಗಲ್ಲ. ಆದ್ರೆ ಅದು ಧಾರವಾಡದಲ್ಲಿ ಏನ್ ಪ್ರಹ್ಲಾದ್ ಜೋಶಿ ಅವರ ಕ್ಷೇತ್ರ ಇದೆ, ಅಲ್ಲಿ ಮಾತ್ರ ಅದು ವರ್ಕ್ ಆಗಿರುತ್ತೆ ಅನ್ನೋ ಮಾತನ್ನ ಹೇಳ್ತಾರೆ. ಅಂದ್ರೆ ಹಾಗೆ ಹೇಳುವ ಮುಖಾಂತರ ಇಂಡೈರೆಕ್ಟ್ ಆಗಿ ಆ ಕ್ಷೇತ್ರದಲ್ಲಿ ಪ್ರಹ್ಲಾದ್ ಜೋಶಿ ಅವರಿಗೆ ಸಹಕಾರಿ ಆಗಿದೆ ಅನ್ನೋ ಮಾತನ್ನು ಕೂಡ ಅವರು ಹೇಳ್ತಾ ಹೋಗ್ತಾರೆ ವೀಕ್ಷಕರೇ. ಜೊತೆಗೆ ಅವ್ರು ಹೇಳುವ ಪ್ರಕಾರ ಮುಂದುವರೆದು ಹೇಳ್ತಾರೆ, ನಾವು ಅಲ್ಲೇ 8ರಿಂದ 9 ಸ್ಥಾನವನ್ನ ನಾವು ಉತ್ತರ ಕರ್ನಾಟಕದಲ್ಲಿ ಗೆಲ್ತೇವೆ. ಜೊತೆಗೆ ದಕ್ಷಿಣ ಕರ್ನಾಟಕದಲ್ಲಿ ಎಲ್ಲ ಸೇರಿ 14ರಿಂದ 15 ಸ್ಥಾನ ಸುಲಭವಾಗಿ ಗೆಲ್ತೇವೆ. ಕನ್ಫರ್ಮ್ ಬಿಡಿ, 14 ಅವರು ಗೆಲ್ತಾರೆ, 14 ನಾವು ಗೆದ್ರೆ 28ರಲ್ಲಿ ಮುಗ್ದೋಯ್ತಲ್ಲ. ಅವರು ನಮ್ಮ ಮೇಲೆ ಆರೋಪ ಮಾಡಂಗಿಲ್ಲ, ನಾವು ಅವ್ರ ಮೇಲೆ ಆರೋಪ ಮಾಡಂಗಿಲ್ವಲ್ಲ, ಅವರು ಜಾಸ್ತಿ ಗೆದ್ರು ಇವ್ರು ಜಾಸ್ತಿ ಗೆದ್ರು ಅಂತ ಹೇಳುವಾಗಿಲ್ವಲ್ಲ ಅಂತ ಜೋಕ್ ಮಾಡ್ತಾರೆ. ಅದ್ರ ಜೊತೆಲೆ ಹೇಳ್ತಾರೆ, ಇಲ್ಲ ನಾವು 15ಕ್ಕೂ ಹೆಚ್ಚು ಸ್ಥಾನಗಳನ್ನ ಗೆಲ್ತೇವೆ, 15ರಿಂದ 18 ಸ್ಥಾನಗಳನ್ನ ಈ ಬಾರಿ ನಾವು ಚುನಾವಣೆಯಲ್ಲಿ ಗೆಲ್ತೇವೆ, ನಮಗೆ 15 ಸ್ಥಾನ ಅಂತೂ ಸುಲಭವಾಗಿದೆ, 15 ನಾವು ಆಲ್ರೆಡಿ ಗೆದ್ದಾಗಿದೆ ಅನ್ನೋ ತರ ಸತೀಶ್ ಜಾರಕಿಹೊಳಿ ಅವರು ಮಾತನಾಡ್ತಾರೆ. ಜೊತೆಗೆ ಈ ಬಾರಿ ನಾವು 15ರಿಂದ 18 ಸ್ಥಾನ, ನಾವು ಮೊದಲಿಂದಲೂ ಹೇಳ್ತಾ ಬರ್ತಾ ಇದ್ದೇವೆ. ಈ ಬಾರಿ ಎಲ್ಲ ಸಮೀಕ್ಷೆಗಳು ಹೇಳ್ತಾ ಇದ್ದಾವೆ 15ರಿಂದ 18 ಸ್ಥಾನ ಕಾಂಗ್ರೆಸ್ ಗೆಲ್ಲುತ್ತೆ ಅಂತ. ಅದೇ ಸೇಮ್ ವರದಿಯನ್ನ, ಅಂದ್ರೆ ಈಗ ಇವರು ವರದಿ ಹೇಗೆ ಇವರು ವರದಿಯನ್ನ ಕೊಡ್ತಾರೆ, ಇವ್ರು ಹೇಗೆ ಅಂತ ಅಂದ್ರೆ, ಇವರು ಸರ್ಕಾರದ ಮಂತ್ರಿ ಮಾತಾಡ್ಬೇಕಾದ್ರೆ ಏನಾಗ್ತದೆ ಅಂತಂದ್ರೆ, ಅವರು ಒಂದು ಆಂತರಿಕ ಸರ್ವೆಯನ್ನ ಮಾಡ್ತಿರ್ತಾರೆ, ಜೊತೆಗೆ ಗುಪ್ತಚರ ವರದಿ, ಇಂಟೆಲಿಜೆನ್ಸ್ ರಿಪೋರ್ಟ್ ಅವ್ರ ಹತ್ರ ಇರುತ್ತೆ. ಅದೆಲ್ಲರ ಜೊತೆಗೆ ಅವ್ರದೇ ಆದಂತ ಬೂತ್ ಏಜೆಂಟ್ ಇರ್ತಾರೆ, ಬೂತ್ ಏಜೆಂಟ್ಗಳ ಜೊತೆ ಮಾತನಾಡಿರ್ತಾರೆ, ಯಾವ್ಯಾವ ಪಕ್ಷಕ್ಕೆ ಎಷ್ಟಾಯ್ತು ಓಟು, ಎಷ್ಟು ಪರ್ಸೆಂಟ್ ಆಯ್ತು, ನಮ್ಗೆ ಎಷ್ಟು ಓಟ್ ಬಂದಿರಬಹುದು, ಈ ರೀತಿ ಎಲ್ಲ ಏಜೆಂಟರ ಲೆಕ್ಕವನ್ನು ತರಿಸ್ಕೊಂಡಿರ್ತಾರೆ. ಜೊತೆಗೆ ಬೂತ್ ಲೆವೆಲ್ ಅಲ್ಲಿ ಒಂದು ಸಮೀಕ್ಷೆಯನ್ನ ಮಾಡ್ಸಿರ್ತಾರೆ, ಸರ್ವೆಯನ್ನ ಮಾಡ್ಸಿರ್ತಾರೆ. ಈ ಎಲ್ಲವನ್ನ ಇಟ್ಟಿ ಅವರು ಅದರ ಮೇಲೆ ರಿಸಲ್ಟ್ ಅನ್ನ ಹೇಳ್ತಾರೆ. ಸೊ ಹಾಗಾಗಿ ಬಹುತೇಕ ಸತೀಶ್ ಜಾರಕಿಹೊಳಿ ಹೇಳ್ತಿರ್ತಕ್ಕಂಥ ರಿಸಲ್ಟ್ ಪಕ್ಕ ಅಂತ ಚರ್ಚೆಯನ್ನ ಮಾಡ್ಲಾಗ್ತಾ ಇದೆ, ರಾಜಕೀಯ ವಲಯದಲ್ಲಿ ವಿಶ್ಲೇಷಣೆಯನ್ನ ಮಾಡ್ಲಾಗ್ತಾ ಇದೆ ವೀಕ್ಷಕರೇ. ಸೊ ಇಲ್ಲಿ ಒಟ್ಟಾರೆಯಾಗಿ ಸತೀಶ್ ಜಾರಕಿಹೊಳಿ ಹೇಳಿದ ಹಾಗೆ 15ರಿಂದ 18 ಸೀಟನ್ನ ಕಾಂಗ್ರೆಸ್ ಗೆಲ್ಲುತ್ತಾ, ಗೆಲ್ಲಲಿಕ್ಕೆ ಸಾಧ್ಯನಾ? ಇದರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಅಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank.